Good morning friends, welcome back to Prakruthi Halli Vlogs. ನಮ್ಮೆಲ್ಲ ವೀಕ್ಷಕರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ, ಹಾಗಾಗಿ ಮನೆಯಲ್ಲಿ ಪೂಜೆ ಮಾಡಿದ್ದಾರೆ. ಅಮ್ಮ ಹೇಗೆ ಪೂಜೆ ಮಾಡಿದಾಳಂತ ನೋಡಿ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೇನೆ ನಾನು. ಸೊ ಸಿಂಪಲಾಗಿ ಪೂಜೆ ಮಾಡೋದು ನಾವು, ಹೆಚ್ಚಾಗಿ ಗ್ರ್ಯಾಂಡ್ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಸಿಂಪಲ್ಲಾಗಿ ಪೂಜೆ ಮಾಡಿದ್ದಾರೆ. ಗೌರಿ ಬಳೆಯನ್ನೆಲ್ಲ ಇಟ್ಟು ಪೂಜೆ ಮಾಡಿದ್ದು.
ಫ್ರೆಂಡ್ಸ್, ಮನೆಯಲ್ಲಿ ಪೂಜೆ ಮುಗೀತು. ಈಗ ನಾವು ಕಾಜ್ರಳ್ಳಿ ದೇವಸ್ಥಾನಕ್ಕೆ ಹೋಗ್ತಾ ಇತ್ತು. ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಆ ದೇವಸ್ಥಾನ ಯಾವ ಥರ ಇದೆ ಅಂತ. ಫ್ರೆಂಡ್ಸ್ ನೋಡಿ, ಈಗ ನಾವು ಕಾಜ್ರಳ್ಳಿ ದೇವಸ್ಥಾನಕ್ಕೆ ಬಂದಿತ್ತು. ನಾವು ಇಲ್ಲಿಗೆ ಬರದೆ ತುಂಬ ಟೈಮ್ ಆಗಿದ್ದಿತ್ತು. ಇವತ್ತು ಹೇಗೋ ಗೌರಿ ಹಬ್ಬ ಅಲ್ವಾ, ಹಾಗಾಗಿ ದೇವರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂತು. ನೀವು ಈ ದೇವಸ್ಥಾನ ನೋಡ್ಬೋದು. ಇಲ್ಲಿ ಯಾವುದೇ ಗೋಪುರ ಆಗಲಿ ಆಡಂಬರ ಆಗಲಿ ಯಾವುದೂ ಇಲ್ಲ. ಖಾಲಿ ಶೀಟ್ ಹಾಕಿದ್ದಾರೆ. ಅದು ಯಾಕೆ ಹಾಕಿದ್ರೆ ಅಂತಂದರೆ ಮಳೆಗಾಲದಲ್ಲಿ ಇಲ್ಲಿ ಪೂಜೆ ಮಾಡಲಿಕ್ಕೆ ಕಷ್ಟ ಆಗತ್ತೆ ಅಂತ ಅಷ್ಟೇ ಕಾರಣಕ್ಕಾಗಿ ಹಾಕಿದ್ದಾರೆ. ಹಾಗೆ ನೀವು ನೋಡ್ಬೋದು, ದೇವರದ ಪಾದಕ್ಕೆ ಹೆಚ್ಚು ಮಹತ್ವ ಇಲ್ಲಿ. ಮತ್ತು ಇಲ್ಲಿ ನೀವು ಯಾವುದನ್ನು ನೋಡಿದ್ರೂ ಇತ್ತಲ್ಲ, ಇದೆಲ್ಲದೂ ಭಕ್ತಾದಿಗಳು ಅವರ ಹರಕೆ ರೂಪದಲ್ಲಿ ನೀಡಿರುವುದು. ನೋಡಿ, ಬೆಳ್ಳಿಯ ಪಾದ ಮಾಡಿ ಹಾಕಿದ್ದಾರೆ ದೇವರಿಗೆ. ಹಾಗೆ ಈಗ ಪೂರ್ತಿ ದೇವರಿಗೆ ಬೆಳ್ಳಿಯ ಆಭರಣಗಳನ್ನು ಮಾಡಿ ಹಾಕಿದ್ದಾರೆ. ಹಾಗೆ ಅಲ್ಲಿ ಒಂದು ಮರ ಉಂಟು, ಅದು ಹಲವು ವರ್ಷಗಳಿಂದ ಹಾಗೇ ಇದೆ, ಸ್ವಲ್ಪನೂ ಬೆಳೆಯುವುದಿಲ್ಲ, ಹಾಗೆ ಒಣಗುವುದಿಲ್ಲ. ಅದು ಇಲ್ಲಿನ ಒಂದು ಮಹಿಮೆ ಅಂತಲೇ ಹೇಳ್ಬೋದು. ಇಲ್ಲಿ ಹೆಚ್ಚಾಗಿ ಗಂಟೆ ಕೊಡ್ತೆ ಅಂತ ಹರಕೆ ಹೇಳ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಸುತ್ತಲೂ ಗಂಟೆ ನಿಮಗೆ ಕಾಣ್ಬೋದು. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ನಿಮಗೆ ಒಂಥರ ನೆಮ್ಮದಿ ಫೀಲ್ ಆಗತ್ತೆ. ಇಲ್ಲಿ ಪಾಸಿಟಿವ್ ಎನರ್ಜಿ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ಬಂದರೆ ಮನಸ್ಸಿಗೆ ಎಂಥದೇ ಕಷ್ಟ ಇದ್ದರೂ ಅದು ನಿಮಗೆ ಆ ಕ್ಷಣದಲ್ಲಿ ಮರ್ತು ಹೋಗಿ ಬಿಡತ್ತೆ. ಈ ದೇವಸ್ಥಾನ ಪ್ರಕೃತಿಯ ಮಡಿಲಿನಲ್ಲಿದೆ. ನಾವು ವರ್ಷದಲ್ಲಿ ಒಂದು ಸರಿ ಆದರೂ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಕೊಟ್ಟು ಹೋಗ್ತೀವಿ. ಇವತ್ತು ಬಂದಿತ್ತು ಗೌರಿ ಹಬ್ಬ ಅಲ್ವಾ, ಹಾಗಾಗಿ ಇಲ್ಲಿ ಬಂದು ಒಂದು ಪೂಜೆ ಕೊಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೇವೆ.
ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ಒಂದು ಹೊಸ ಕೂಲರ್ ತೊಗೊಂಡು ಬಂದಿದ್ದೇವೆ, ಏರ್ ಕೂಲರ್. ನೋಡಿ ಚೆನ್ನಾಗಿದೆ. ಇದಕ್ಕೆ 2000 ರೂಪಾಯಿ ಕೊಟ್ಟಿದ್ದೇವೆ. ಸೊ ಈಗ ಸೆಕೆಗಾಲ ಅಲ್ಲದಿದ್ದರೂ ಜೋರು ಸೆಕೆ ಉಂಟಲ್ಲ, ಸೊ ಹಾಗಾಗಿ ಕೂಲರನ್ನು ಆರ್ಡ್ರ್ ಮಾಡಿದ್ವಿ. ನೋಡುವ ಈಗ ಕೂಲರ್ ಹೇಗಿದೆ ಅಂತ ಹೇಳಿ. ನೋಡಿ ಚೆನ್ನಾಗಿದೆ ಅಲ್ಲ. ನೋಡಿ ಈಗ ಕೂಲರ್ನ ಆನ್ ಮಾಡಿ ನೋಡುವ ಹೇಗೆ ಗಾಳಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಓ, ಸಖತ್ ಗಾಳಿ ಬರ್ತಾ ಇದೆ, ಚೆನ್ನಾಗಿ ಗಾಳಿ ಬರ್ತಾ ಇದೆ. ನೋಡಿ ಇದರಲ್ಲಿ ಜಾಸ್ತಿ ಜಾಸ್ತಿ, ಸ್ವಲ್ಪ ಕಡಿಮೆ, ಹೇಗೆ ಇದು ಕಮ್ಮಿ. ಸೊ ರೊಟೇಟ್ ಸಹ ಮಾಡ್ಬೋದು ಇಲ್ಲಿ. ಸೊ ನೀವು ರೊಟೇಟ್ ಮಾಡಲಿಕ್ಕೂ ಸಹ ಇದೆ. ಸೊ ಎಲ್ಲ ಕಡೆ ಗಾಳಿ ಬರಲಿ ಹೇಳಿ.
ಗೌರಿ ಹಬ್ಬದ ದಿನ ನಾವು ಮೆಹಂದಿ ಇಟ್ಕೊಂಡಿತ್ತು. ಇದು ನಾವು ಪ್ರತಿ ವರ್ಷವೂ ಗೌರಿ ಹಬ್ಬದ ದಿನ ಮೆಹಂದಿ ಇಟ್ಕೊಳ್ತೀವಿ. ನೋಡಿ, ಸಿಂಪಲಾಗಿ ಡಿಸೈನ್ ಮಾಡ್ಕೊಂಡಿತ್ತು.
ಇಂದಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೇನೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.